ನಮಸ್ತೆ ಎಲ್ಲರಿಗೂ. ಬನ್ನಿ ಗಣೇಶ ಏನ್ ಹೇಳ್ತಾರೆ ಅಂತ ನೋಡೋಣ. It's a general reading, take what resonate with you, leave the rest behind. Okay. Oh, actually ಕಾಯ್ತಾ ಇತ್ತು ಗಣೇಶ ರೀಡಿಂಗ್ ಅಂತ ಅನ್ಸುತ್ತೆ. ಓಕೆ, ಸ್ವಲ್ಪ ದುಷ್ಟಶಕ್ತಿಗಳು ಬ್ಲಡ್ ರಿಲೇಟೆಡ್ ಸಮಥಿಂಗ್ ಏನೋ ನೆಗೆಟಿವಿಟಿನ ಟ್ರೈ ಮಾಡಿದಾವೆ ಅನ್ನುವಂಥದ್ದು ಇದೆ. ನೆನ್ನೆ ತಾನೇ ಅಮಾವಾಸ್ಯೆ ಆಗಿದೆ. ಎರಡು ದಿನದ ಅಮಾವಾಸ್ಯೆಯಲ್ಲಿ ಭರ್ಜರಿಯಾಗಿ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಷಡ್ಯಂತ್ರನ ಮಾಡಿದ್ದಾರೆ ಅಂತ ಇದೆ. ಬಟ್ ನಥಿಂಗ್ ಟು ವರಿ, ಏನೂ ಆಗೋದಿಲ್ಲ. ಆ, ಸದ್ಯಕ್ಕೆ ನಿಮ್ಮ ಮೂಲಾಧಾರ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಒಂಚೂರು ಬಾಡಿ ಹೀಟ್ ಟೆಂಪ್ರೇಚರ್ ಏನಾದ್ರೂ ಜಾಸ್ತಿ ಇದ್ರೆ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು. ಕೆಲವರು ತುಂಬಾ ಕೋಲ್ಡ್ ಆಗುವಂಥದ್ದು ಅಥವಾ ಕೆಲವ್ರಿಗೆ ಬಾಡಿ ಹೀಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ಜೊತೆಗೆ ಬ್ಲಡ್ ರಿಲೇಟೆಡ್ ಏನೋ ಒಂದಿಷ್ಟು ಸಮಸ್ಯೆನ ಮಾಡಿದ್ದಾರೆ, ಅದಾಗತ್ತೆ, ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದ್ ರೀತಿ ಗಣೇಶ ಇಲ್ಲಿ ಕಣ್ಣು ದೃಷ್ಟಿ ಗಣೇಶ ಇರ್ತಾರಲ್ಲ, ಒಂದ್ ರೀತಿ ದಪ್ಪ ಗಣೇಶನೇ ಒಂದ್ ರೀತಿ ಆ, ಕ್ರೌರ್ ಕ್ರೂರವಾಗಿರುವಂತ ಗಣೇಶ ತರ ಕಾಣಿಸ್ತಿದ್ದಾರೆ. ಅಂದ್ರೆ ಗಣೇಶನ್ಗೆ ಕೋಪ ತರಿಸೋ ಅಂಥದ್ದು ಏನೋ ಸಮಥಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು. ಸ್ಟಾರ್ಟಿಂಗ್ ಅದ್ ಬಂದಿರೋದ್ರಿಂದ ಭಯ ಪಡ್ಕೊಳ್ಳುವಂತ ಅಗತ್ಯ ಇಲ್ಲ. ಆ, ಎಲ್ಲ ಸರಿ ಹೋಗುತ್ತೆ. ಗಣೇಶನಿಗೆ ಗೊತ್ತಿದೆ ಹೇಗೆ ಕಂಟ್ರೋಲ್ ಮಾಡ್ಬೇಕು, ಹೇಗೆ ಹೀಲ್ ಮಾಡ್ಬೇಕು ಅಂತ. ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೀಲ್ ಮಾಡ್ತಾರೆ ಗಣೇಶ ಅನ್ನುವಂಥದ್ದು ಕೂಡ ಇದೆ. ಅದರ ಜೊತೆಗೆ ಶಿವಾಲಯಕ್ಕೆ ಹೋಗಿ ಒಂದು ರುದ್ರಾಭಿಷೇಕನ ಮಾಡಿಸೋದ್ರಿಂದ ಕೂಡ ಸಾಕಷ್ಟು ಬೆನಿಫಿಟ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ ಜೀವನಕ್ಕೆ ಬರ್ಬೇಕಾಗಿರುವಂಥ ವ್ಯಕ್ತಿ ಬಂದಿಲ್ಲ, ಸಮಥಿಂಗ್ ಏನೋ ಅದಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಾಗ್ತಿದೆ ಅಂದ್ರೆ ಅದನ್ನ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಬಹುದು, ಬರ್ತಾರೆ ಅನ್ನುವಂಥದ್ದು. ಯಾರು ನೋಡಲ್ಲ ಅಂತ ನೀವೇನಾದ್ರೂ ಮಾಡ್ತಿದ್ರೆ ಸೊ ಎಲ್ರು ನೋಡ್ತಾರೆ, ಎಲ್ರಿಗೂ ಗೊತ್ತಾಗ್ತಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೋಸ್ಕರ ಯಾರು ಇಲ್ಲ ಅಂತ ಅಂತ ಇದ್ರೆ ಸೊ ನಿಮ್ಮ ಉಳಿವಿಗಾಗಿ ಪ್ರಾರ್ಥನೆ ಮಾಡೋರು ತುಂಬಾ ಜನ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಇಲ್ಲಿ ಒಂದು ಹೆಲ್ತ್ ರಿಲೇಟೆಡ್ ಸಮಸ್ಯೆನ ತೋರಿಸ್ತಾ ಇದೆ, ಮತ್ತೆ ಒಂದು ಎಂಡಿಂಗ್ ಅನ್ನ ತೋರಿಸ್ತಾ ಇದೆ. ಸೊ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಮತ್ತೆ ಒಂದು ಎಂಡಿಂಗಿಗೋಸ್ಕರ ಏನು ಎದುರು ನೋಡ್ತಿದ್ದಾರೆ ನಿಮ್ಮ ಶತ್ರುಗಳಿರ್ಬಹುದು, ನೀವೇ ನನಗೆ ಸಾಕಾಯ್ತು ಅನ್ನುವಂಥ ಈ ಒಂದು ಆ, ವಿಚಾರನ ತಲೆಯಲ್ಲಿ ಇಟ್ಕೊಂಡಿರ್ಬಹುದು. But nothing to worry. So ಎಲ್ಲವೂ ಕೂಡ ಶಿವನ ಆಶೀರ್ವಾದದಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾವುದೋ ಒಂದು ಆನೆ ಅಕಾಲಿಕ ಮರಣನ ಆ ಹೊಂದುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕಣ್ಣುಗಳ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮುಖದ ಸುಕ್ಕುಗಳು ಕೂಡ ಸಮಥಿಂಗ್ ಏನೋ ನಿಮಗೆ ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ನಥಿಂಗ್ ಟು ವರಿ, ಎಲ್ಲವೂ ಕೂಡ ಬೆಟರ್ ಆಗತ್ತೆ ಅನ್ನುವಂಥದ್ದು ಇದೆ. ಜೀವನ ತುಂಬ ದೊಡ್ಡದು, ದೂರ ದೃಷ್ಟಿ ಇಟ್ಕೊಂಡು ಯೋಚನೆನ ನಿರ್ಧಾರನ ತಗೊಳ್ಳಿ, ದೂರಾಲೋಚನೆನ ಮಾಡಬೇಡಿ ಅನ್ನುವಂಥದ್ದು. ಸೊ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥದ್ದು ಮತ್ತೆ ಶಿವನಿಗೆ ರುದ್ರಾಭಿಷೇಕ ಮಾಡುವಂಥದ್ದು ಅಗತ್ಯ ಇದೆ, ಮಾಡಿ ಅನ್ನುವಂಥದ್ದು ಇದೆ. ಯಾರದೋ ಕ್ಷೇಮಕ್ಕಾಗಿ ಒಂದು ಪೂಜೆ ಅಥವಾ ಹೋಮ ಅಥವಾ ವ್ರತನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಯಾರಿಗೋ ಹುಷಾರಾಗಬೇಕು ಅಂತ ಒಂದು ತಪಸ್ ರೀತಿನೇ ಹೋಗಿ ಕೂತ್ಬಿಟ್ಟಿದ್ದಾರೆ. ಸೊ ಅವರಿಗೆ ಹುಷಾರಾಗಬೇಕು, ಅವರು ಚೆನ್ನಾಗಿ ಆಗಬೇಕು ಅನ್ನುವಂಥ ಕಾರಣಕ್ಕೆ. ಸೊ ಹಾಗಾಗಿ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಜೀವನ ಸರಿ ಹೋಗೋದಕ್ಕೆ ಇಷ್ಟೊಂದು ಪ್ರೇಯರ್ಸ್ ನಿಮ್ಗೆ ಗೊತ್ತಿಲ್ದಿರೋ ಅಂತ ರೀತಿಲಿ ಶತ್ರುಗಳು ಎಷ್ಟು ಜನ ಇದ್ದಾರೋ, ನಿಮ್ಗೆ ಗೊತ್ತಿರುವಂಥ ರೀತಿಯಲ್ಲಿ ಅಥವಾ ಗೊತ್ತಿಲ್ದಿರುವಂಥ ರೀತಿಲಿ ನೀವು ಚೆನ್ನಾಗಿರ್ಬೇಕು ಅಂತ ಬಯಸೋರು ಅಷ್ಟೇ ಜನ ಇದ್ದಾರೆ. ಆ ಥರದ ಪ್ರಾರ್ಥನೆ ಮಾಡ್ತಿದ್ದಾರೆ, ನಿಮ್ಗೋಸ್ಕರ ಒಂದು ಸಂಕಲ್ಪ ಮಾಡಿ ಆ ಸಂಕಲ್ಪದಲ್ಲಿ ಕೂತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಒಳಿತಿಗಾಗಿ, ನಿಮ್ಮ ಒಳಿತಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, ನೀವು ಒಳ್ಳೆಯವರು, ನಿಮ್ಮ ಮುಗ್ಧತೆ ಬಹಳ ಇಷ್ಟ ಆಗತ್ತೆ. ಬಹಳಷ್ಟು ಜನಕ್ಕೆ ನಿಮ್ಮಿಂದ ಒಂದಷ್ಟು ಅನುಕೂಲ ಕೂಡ ಆಗಿರ್ಬಹುದು, ಅಥವಾ ನಿಮ್ಮಿಂದ ಯಾರಿಗೂ ಏನು ಅನುಕೂಲ ಇಲ್ದಿದ್ರು ಕೂಡ ಒಳ್ಳೆ ಜನರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ಭಾವನೆ ಇರಬಹುದು. ಸೊ ಒಂದು ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ, ಒಬ್ರಿಗೆ ಒಳ್ಳೇದ್ ಬಯಸ್ಲಿಕ್ಕೆ ಒಂದು ಒಳ್ಳೆ ಮನ್ಸಿದ್ರೆ ಸಾಕು, ಬೇರೇನು ರಿಟರ್ನ್ ಅವ್ರು ನಮ್ಗೇನ್ ಮಾಡ್ತಾರೆ, ಅವ್ರಿಗೆ ನಮ್ ನಮ್ಗೇನ್ ಕೊಡ್ತಾರೆ, ನಮ್ ಬಗ್ಗೆ ಅವ್ರಿಗೆ ಗೊತ್ತಾಗ್ಲಿ ಅನ್ನುವಂಥ ವಿಚಾರಗಳು ಇಲ್ಲಿ ಇಲ್ಲ. ಇಲ್ಲಿ ಟೋಟಲಿ ಬ್ಲೆಸ್ಸಿಂಗ್ ಇದೆ. ಒಂದು ನೆಗೆಟಿವ್ ಫೋರ್ಸ್ ಎನರ್ಜಿ ಏನಿದೆ ಅದು ನಿಮ್ ಜೀವನನ ಟ್ರಿಗರ್ ಮಾಡ್ತಿದೆ. ಅದರಿಂದ ನೀವು ಹೊರಗೆ ಬರಬೇಕು ಅಥವಾ ಅದರಿಂದ ನಿಮ್ಗೆ ಬೆಟರ್ಮೆಂಟ್ ಲೈಫ್ ಸಿಗ್ಬೇಕು ಅನ್ನುವಂಥ ಕಾರಣಕ್ಕೆ ನಿಮ್ಗೆ ಗೊತ್ತಿಲ್ದಿರುವಂಥ ರೀತಿಲಿ ಅನೇಕರು ಪ್ರಾರ್ಥನೆನ, ಪೂಜೆನ, ಸಮಥಿಂಗ್ ಹೋಮನ, ಹವನನ, ತಪಸ್ಸನ್ನ ಆಚರಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಅಗೇನ್ ಇಲ್ಲಿ ನೀರಿನಿಂದ ಒಂದಷ್ಟು ಸಮಸ್ಯೆಗಳು ಆಗುತ್ತೆ, ಮತ್ತೆ ಜಲಾಂತರ್ಗಾಮಿ ಅಣುಬಾಂಬ್ ಸ್ಫೋಟಕ್ಕೂ ಕೂಡ ಸಂಚನ್ನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಎಚ್ಚರಿಕೆ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನ ನಿಮ್ಮನ್ನ ನೀವು ಅರ್ಥಕೊಳ್ಬೇಕಾಗತ್ತೆ, ನಿಮ್ಮನ್ನ ನೀವು ಸ್ಟಡಿಯಾಗಿ ನಿಲ್ಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಬದಲಾವಣೆ ಬರ್ತಿದೆ, ನೀವು ನಿಮ್ ಜೀವನ ಎರಡು ಸುಂದರವಾಗ್ತಿದೆ, ನಿಮ್ ಜೀವನನೂ ಸುಂದರ ಆಗ್ತಿದೆ, ನೀವು ಸುಂದರವಾಗಿ ಆಗ್ತಿದ್ದೀರಾ. ಕಿವಿಯ ಸಮಸ್ಯೆ ಏನಿತ್ತು ಅದು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮತ್ತೊಮ್ಮೆ ನಿಮ್ಮ ಆ ಒಂದು ಥಿಂಕಿಂಗ್ ಮೈಂಡ್ ಏನ್ ಕಳ್ಕೊಂಡಿದ್ದೀನಿ, ನಂಗೇನು ಕ್ಲಾರಿಟಿ ಸಿಗ್ತಾ ಇಲ್ಲ, ಅಥವಾ ನಾನೇನು ಯೋಚನೆ ಮಾಡಿದ್ದು ಆಗ್ತಾ ಇಲ್ಲ, ನನಗೆ ಆ ಮೈಂಡ್ ಸ್ಟಕ್ ಆಗಿದೆ ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ, ನಥಿಂಗ್ ಟು ವರಿ. ಸೊ ಅದೆಲ್ಲವೂ ಕೂಡ ನಿಮಗೆ ಆ ಸರಿ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಬದಲಾವಣೆ, ಬ್ಯೂಟಿಫುಲ್ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಕೆಲವ್ರಿಗೆ ಕುತೂಹಲ ಇರ್ಬೋದು, where is my life next life ಅಂತ, ಅಥವಾ ನೆಕ್ಸ್ಟ್ ಲೈಫ್ ಅಂದ್ರೆ ಅಂದ್ರೆ ಪುನರ್ಜನ್ಮ ಅಲ್ಲ. ಸೊ ಮುಂದಿನ ದಿನಗಳಲ್ಲಿ ನಾನು ಎಲ್ಲಿರ್ತೀನಿ, ಹೇಗಿರ್ತೀನಿ, ಅಥವಾ ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಯಾರಾದ್ರೂ ಶಿಫ್ಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಸೊ ತುಂಬಾ ಬ್ಯೂಟಿಫುಲ್ ಒಂದು ಗಾರ್ಡನ್ ಅಥವಾ ಗಾರ್ಡನ್ ಸಿಟಿ, ಇಲ್ಲಿಗೆ ನೀವು ಶಿಫ್ಟ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಖುಷಿ ಕೊಡುವಂಥ ವಾತಾವರಣದಲ್ಲಿ ನೀವು ಇರ್ತೀರಾ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ತುಂಬಾ ಶಕ್ತಿ ಇದೆ. ಸೊ ಹಾಗಾಗಿ ಭಕ್ತಿ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಇಪ್ಪತ್ತೊಂದು, ಹದಿಮೂರು, ನಲವತ್ತೇಳು, ಹದಿನೇಳು, ನಲವತ್ತಾರು, ನಲವತ್ಮೂರು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಭಕ್ತಿಯಿಂದ ಶಿವನಲ್ಲಿ ಪ್ರಾರ್ಥನೆ ಮಾಡಿ ಅನ್ನುವಂಥದ್ದು ಇದೆ. ಶಿವನ ಪ್ರಾರ್ಥನೆ ತುಂಬಾ ಮುಖ್ಯ. ಸೊ ಶಿವನ ಪ್ರಾರ್ಥನೆ, ನಿಮ್ಮ ಭಕ್ತಿ ಪ್ರಾರ್ಥನೆ, ಆ ಒಂದು ಇನ್ನೋಸೆನ್ಸ್, ಭಗವಂತನ ಹತ್ರ ನೀವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ಏನು ಯೋಚನೆ ಮಾಡಕ್ ಹೋಗ್ಬೇಡಿ, ಆಯ್ತಾ? ಪೂರ್ತಿಯಾಗಿ ಪರಿಪೂರ್ಣವಾಗಿ ಭಗವಂತನಿಗೆ ಶರಣಾಗಿ, ಭಗವಂತ ನಿಮ್ಗೆ ಏನ್ ಕೊಡ್ಬೇಕು ಅನ್ನೋದನ್ನು ಗೊತ್ತಿದೆ, ಅವ್ನು ಕರೆಕ್ಟಾಗಿ ಕೊಡ್ತಾನೆ, ಆಯ್ತಾ? ಹಾ, ಆಯ್ತು ಅಂತಿದ್ದಾರೆ ಯಾರೋ. ಸಾರಿ, ಹೇಳ್ಬೇಕಾದ್ರೆ ಸ್ವಲ್ಪ ಆ ಥರ ಬಂದ್ಬಿಡುತ್ತೆ. ಜೊತೆಗೆ ನಿಮ್ಮನ್ನ ಒಂಚೂರು ಮೆಡಿಟೇಷನ್ ಮೋಡಿಗೆ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಮುಂದಿನ ಹುಣ್ಣಿಮೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಪಾಸಿಟಿವಿಟಿನ ತಗೊಂಬರ್ತಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಹಿಡಿದಿರುವಂಥ ಗ್ರಹಣನ ಕೂಡ ಬಿಡಿಸ್ತಾ ಇದೆ ಅನ್ನುವಂಥದ್ದು ಇದೆ. ಇಪ್ಪತ್ತೊಂಬತ್ತು ದಿನ, ಇಪ್ಪತ್ತೊಂಬತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ನಿಮಿಷ, ಇಪ್ಪತ್ತೊಂಬತ್ತನೇ ಡೇಟು, ಇದೆಲ್ಲವೂ ಕೂಡ ಏನು ಇಂಪಾರ್ಟೆಂಟ್ ಬದಲಾವಣೆನ ನಿಮ್ಮ ಜೀವನದಲ್ಲಿ ಹೇಳ್ತಾ ಇದೆ. ಸೆವೆಂಟೀನಿಂದ ಟ್ವೆಂಟಿ ನೈನಲ್ಲಿ, ಹದಿನೇಳನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕು ಇರಬಹುದು, ಅಥವಾ ನಿಮಗೆ ಹದಿನೇಳು ವರ್ಷದಿಂದ ಇಪ್ಪತ್ತೊಂಬತ್ತು ವರ್ಷ ಇರಬಹುದು. ಒಂದು ಟರ್ನಿಂಗ್ ಪಾಯಿಂಟ್ ಅಥವಾ ಒಂದು ಪಾಸಿಟಿವ್ ಲೈಫನ್ನ ನೀವು ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ ಅನ್ನುವಂಥ. ಸಂಕಷ್ಟಿ ವ್ರತನ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ. ಜೊತೆಗೆ ಹೊಸ ಹೊಸ ಅವಕಾಶಗಳು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಸ್ಪೆಷಲಿ ಬಿಸ್ನೆಸ್ ವಿಚಾರಕ್ಕೆ, ನಿಮ್ಮ ಸೌಂದರ್ಯದ ವಿಚಾರಕ್ಕೆ, ಅಥವಾ ಒಂದಷ್ಟು ನೆಗೆಟಿವಿಟಿ ಮಾಡ್ತಾ ಇರುವಂಥ ಕಾರಣಗಳು ಎಲ್ಲವೂ ಕೂಡ ನಿಮ್ಗೆ ಗೋಚರ ಆಗತ್ತೆ, ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಏನಿತ್ತು ಏನಿಲ್ಲ, ಇದ್ರ ಬಗ್ಗೆ ಒಂದು ಡಿಸಿಷನ್ ನೀವು ತಗೊಳ್ಬೇಕು ಅನ್ನುವಂಥದ್ದು ಇದೆ. ರಿಲೇಶನ್ಶಿಪ್ ಗ್ರೋತ್ ಆಗತ್ತೆ, ಫ್ರೆಂಡ್ಶಿಪ್ ಗ್ರೋತ್ ಆಗತ್ತೆ, ಜೊತೆಗೆ ಒಂದೊಳ್ಳೆ ಪಾರ್ಟ್ನರ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಆ, ನಿಮ್ಮ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರುತ್ತೆ ಅನ್ನುವಂಥದ್ದು ಇದೆ. ಹತ್ತಿ ಬಿಸ್ನೆಸ್ ನಿಮ್ಗೆ ಹೆಚ್ಚಿನ ಒಂದು ಒಳಿತನ್ನ ತಂದ್ಕೊಡುತ್ತೆ. ಮತ್ತೆ ಗಸಗಸೆಯ ಬಿಸ್ನೆಸ್, ಗಸಗಸೆ ಗಿಡ ಅದು ಕೂಡ ಚೆನ್ನಾಗಿ ನಿಮ್ಗೆ ಆಗ್ಬರುತ್ತೆ. ಮತ್ತೆ ಗೋಲ್ಡ್ ವ್ಯವಹಾರ ಕೂಡ ಚೆನ್ನಾಗಿ ಆಗ್ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ಅರಿಶಿನ ಕುಂಕುಮ ಅಂತ ನಂಗೆ ಅನ್ನಿಸ್ತಾ ಇದೆ.
ಯಾರದೋ ಅರಿಶಿಣ ಕುಂಕುಮನ ಇಲ್ಲ ಅನ್ಸುವಂಥ ಪ್ರಯತ್ನ ನೀವು ಮಾಡಿದ್ದಿದ್ರೆ ಮಾಡಿದ್ರೆ ಅಥವಾ ಆ ಥರದ ಆಲೋಚನೆಗಳು ಯಾರಿಗಾದ್ರೂ ಇದ್ರೆ ಅದನ್ನ ಈಗಲೇ ತೆಗೆದುಹಾಕಿ ಅನ್ನುವಂಥದ್ದು ಇದೆ. ಈಗಲೇ ತೆಗೆದು ಹಾಕ್ಬಿಡಿ. ಸೊ ಅಂಥ ದುಷ್ಕೃತ್ಯಕ್ಕೆ ಕೈ ಹಾಕಬೇಡಿ ಅನ್ನುವಂಥದ್ದು ಕೂಡ ಇದೆ. ನಂತರದ ದಿನಗಳು ತುಂಬ ದುಬಾರಿ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಕರ್ನಾಟಕಕ್ಕೆ ಒಂದಷ್ಟು ಕಂಟಕಗಳು ತೋರಿಸ್ತಾ ಇದೆ. ಹಾಗೇನೂ ಆಗೋದಿಲ್ಲ. ಸೊ ಬ್ಲೆಸ್ಸಿಂಗ್ಸ್ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ತುಂಬ ನಿರ್ಧಾರನ ತಗೊಳ್ಬೇಕು, ಕಠಿಣವಾದಂಥ ನಿರ್ಧಾರ ಯಾರ್ದೋ ಬಗ್ಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ರೀತಿ do or die situation ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಯಾಕೆ ಪ್ರಾಮುಖ್ಯತೆ ಕೊಡಬೇಕು, ಯಾವ ವಿಚಾರಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಜೊತೆಗೆ ಯಾರನ್ನೋ ಭೇಟಿ ಮಾಡ್ತೀರಾ ಯಾವುದೋ ಒಂದು ನಿರ್ಧಾರದ ಬಗ್ಗೆ, ಅಳಿವು ಉಳಿವಿನ ನಿರ್ಧಾರದ ಬಗ್ಗೆ, ಅದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಕಾಲಿನ ಆರೋಗ್ಯ, ಕೈಯಿನ ಆರೋಗ್ಯ ಮತ್ತೆ ಆ ನಿಮ್ಮ ತೊಡೆಯ ನರಗಳ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪಾಪು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಆ ತಾಯಿ ಮಗುವಿನ ಆರೋಗ್ಯದ ಕಡೆ ಗಮನನ ಕೊಡಿ. ನಿಮ್ಮ ಲೈಫಲ್ಲಿ ಫಿಮೇಲ್ ಪರ್ಸನ್ಸ್ ಯಾರಿದ್ದಾರೆ ಅವ್ರು ಕೊಡುವಂಥ ಸಲಹೆ ಸೂಚನೆಗಳನ್ನ ತಗೊಳ್ಳಿ, ಪ್ರಾಮುಖ್ಯತೆ ಕೊಡಿ ಅದಕ್ಕೆ ಅನ್ನುವಂಥದ್ದು ಇದೆ. ಸೊ ಮಗು ಬರುತ್ತೆ, ಚಿಂತೆ ಮಾಡಬೇಡಿ, ಒಂದು ಒಳ್ಳೆ ಮಗು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರಾಸ್ಪರಿಟಿ, ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ twin flame, three flame energy ಕೂಡ ಇದೆ. ಒಂದು ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ಭಗವಂತನಿಗೆ ಬೇಜಾರಾಗುವಂಥ ಸಾಧ್ಯತೆಗಳು, ಯಾಕೆಂದ್ರೆ ನಿಮ್ಮ ಲೈಫಲ್ಲಿ ಎಷ್ಟು ಸರಿಪಡ್ಸಕ್ ಹೋದ್ರೂ ಶತ್ರುಗಳು ಒಂದಲ್ಲ ಒಂದು ರೀತಿಲಿ ತೊಂದರೆ ಮಾಡ್ತಾನೆ ಇದ್ದಾರೆ. ಸೊ ಭಗವಂತ ಶತ್ರುಗಳ ಕಡೆನೂ ನೋಡೋಕ್ಕಾಗಲ್ಲ, ನಿಮ್ಮ ಕಡೆನೂ ನೋಡೋಕ್ಕಾಗಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಜೊತೆಗೆ ಕೆಲವ್ರಿಗೆ ಆ ದಾಳಿಂಬೆ ಹಣ್ಣಿನ ಬಿಸ್ನೆಸ್ ಅಥವಾ ಆ ಗಿಡ ಬೆಳೆಸೋದ್ರಿಂದ ಒಳ್ಳೇದಾಗತ್ತೆ. ಕೆಲವ್ರಿಗೆ ಬಿಲ್ಪತ್ರೆ, ಕೆಲವರಿಗೆ ಹ್ಮ್ ಸಮಥಿಂಗ್ ಏನೋ ಬರುತ್ತಲ್ಲ, ಹ್ಮ್ ಔಷಧಿಯ ಎಲೆಗಳು ಆ ಥರ. ಜೊತೆಗೆ ಸೊಪ್ಪು, ಹಣ್ಣು, ತರಕಾರಿನ ಹೆಚ್ಚಾಗಿ ತಿನ್ನಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಸಿಹಿ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಬಂಗಾರದ ಆ ಒಡವೆಗಳನ್ನ ತಗೊಳ್ತೀರಾ, ಮಕ್ಕಳಿಗೆ ಗಿಫ್ಟ್ ಆಗಿ ಕೊಡ್ತೀರಾ ಅನ್ನುವಂಥದ್ದು. ಇನ್ನು ಕೆಲವರಿಗೆ ಕಾಲಿಗೆ ಏನೋ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಸ್ಪೆಷಲಿ ಮಕ್ಕಳಿಗೆ, ಮಕ್ಕಳ ತಾಯಿಗೆ ಬಂಗಾರದ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಇದೆ ಅನ್ನೋ.
ಸೊ ದೀಪಾವಳಿ ಕಳೆದು ದೀಪಾವಳಿ ಬರ್ತಿದೆ. ಸೊ ಫೈನಾನ್ಷಿಯಲಿ ಸಾಕಷ್ಟು ಗ್ರೋತ್ ಕೂಡ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಕೂಡ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಹಿಡನ್ ಮೆಸೇಜಸ್ ಇದೆ ಇಲ್ಲಿ, ಬಟ್ ಇಲ್ಲಿ ಅದು ರಿವೀಲ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಮೇ ಬಿ ನಿಮ್ಮ ಇಂಟ್ಯೂಷನ್ ಅನ್ನ ನೀವು ಬ್ಲಾಕ್ ಮಾಡ್ಕೊಂಡಿರಬಹುದು. ಆ ಇಂಟ್ಯೂಷನ್ ಅನ್ನ ರಿಮೂವ್ ಮಾಡ್ಕೊಳ್ಳಿ, ಆ ಬ್ಲಾಕೇಜಸ್ನ ರಿಮೂವ್ ಮಾಡ್ಕೊಳ್ಳಿ. ಸೊ ಆವಾಗ ನಿಮ್ಗೆ ಪಾಸಿಟಿವ್ ಆಗಿರುವಂಥ ನಿಮ್ಮ ಸಿಕ್ಸ್ತ್ ಸೆನ್ಸ್ ಕೆಲಸನ ಮಾಡುತ್ತೆ. ನಿಮ್ಮ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ನಿಮ್ಗೆ ಜಾಗೃತಿ ಮೂಡಿದಾಗ ನಿಮ್ಮ ಲೈಫ್ ಬೆಟರ್ ಆಗತ್ತೆ. ನೀವು ಸ್ಟಕ್ ಎನರ್ಜಿಲಿ ಇದ್ರೆ ಈ ರೀಡಿಂಗ್ ಕೂಡ ಸ್ಟಕ್ ಎನರ್ಜಿಲೇ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸೊ ಒಂದು ಓಂಕಾರ ನ್ಯೂ ಬಿಗಿನಿಂಗ್ ಅನ್ನುವಂಥದ್ದು ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿ. ಜೊತೆಗೆ ನಿಮ್ಮ ಕೆಲಸ ವ್ಯವಹಾರದ ಬಗ್ಗೆ ಶತ್ರುಗಳು ಹೆಚ್ಚಾಗಿದ್ದಾರೆ. ನಿಮ್ಮ ವ್ಯವಹಾರಕ್ಕೆ ಶತ್ರುಗಳು ಹೆಚ್ಚಾಗಿದ್ದಾರೆ. ನಿಮ್ಮ ಬಿಸ್ನೆಸ್ ಇರ್ಬೋದು, ನಿಮ್ಮ ಕಾರ್ಯಕ್ಷೇತ್ರ ಇರ್ಬೋದು, ಅಲ್ಲಿ ಅವರಿಗೆ ಅವರವರ ಯೋಗ್ಯತೆ ಏನು ಅಂತ ತೋರಿಸಿ ಅನ್ನುವಂಥದ್ದು ಇದೆ. ನೀವು ಇನ್ನ ಹೈಯರ್ ಪೋಸ್ಟಿಗೆ ಹೋಗ್ಬೇಕು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತೋಳುಗಳಿಗೆ ಒಂದಷ್ಟು ರಕ್ಷೆಗಳನ್ನ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ಯಾರು ನಿಮ್ಗೆ ತೊಂದರೆನ ಕೊಟ್ರು ಅವರಿಗೆ ಈಗ ಅದು ರಿಟರ್ನ್ ಬ್ಯಾಕ್ ಮಾಡಿ ನಿಮ್ಮ ಪವರ್ ಏನು ಅಂತ ತೋರ್ಸ್ಬೇಕಾದಂಥ ಸಮಯ ಬಂದಿದೆ, ತೋರಿಸಿ ಅನ್ನುವಂಥದ್ದು ಕೂಡ ಇದೆ. So yes, keep in ಸೈ ಕೀಪ್ it in side ಅಂತ ಇದೆ. ಏನು ಅಂತ ಗೊತ್ತಿಲ್ಲ, ಏನನ್ನೋ ಒಂಚೂರು ಮರೆ ಮಾಡಿ ನೀವು ನಿಂತು ಇದನ್ನ ಎದುರಿಸಿ ಅನ್ನುವಂಥದ್ದು ಇದೆ ಇಲ್ಲಿ. ಏನು ಅಂತ ನನಗೆ ಗೊತ್ತಿಲ್ಲ. ಓಕೆ, ಸೊ ಒಟ್ನಲ್ಲಿ ದಾಳಿಂಬೆ ಹಣ್ಣಿನ ಎನರ್ಜಿ ಮಾತ್ರ ಜಾಸ್ತಿ ಜೋರಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಯಾರಿಗೋ ಒಂದು ವಿಶೇಷವಾದಂತಹ ಹಾರ ಬರುವಂತ ಸಾಧ್ಯತೆ ಇದೆ, ಸನ್ಮಾನ ಬರುವಂತ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ನಿಮ್ಮ ಜೊತೆ ಇದ್ದು ನಿಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದಂಥ ಪ್ರಾಮಾಣಿಕರ ಬಗ್ಗೆ ನಿಮ್ಗೆ ಕೃತಜ್ಞತೆ ಇಲ್ದಿರ ಇರೋ ಹಾಗೆ ಆಗಬಾರ್ದು. ಸೊ ನಿಮ್ಗೆ ನೀವು ಕೂತಿರುವಂಥ ಸ್ಥಾನ ಗಟ್ಟಿಯಾಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಆ ಕೆಲವು ಏನು ನಿಮ್ಗೆ ಸೇವಕರಾಗಿ ಅಥವಾ ಇಷ್ಟು ವರ್ಷದಿಂದ ದುಡ್ದೋರಿಗೆ ಒಂದು ಆ ಅಂತಿಮ ವಿದಾಯ ಹೇಳ್ಬೇಕಾದಂಥ ಸಮಯ ಬರಬಹುದು ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವರ ಹೋದ್ಮೇಲೆ what next ಅನ್ನೋದನ್ನ ನೀವು ಯೋಚನೆ ಮಾಡಿ ಇರ್ಬೇಕಾಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ಗೊತ್ತಿಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮ ಜೊತೆ ಇದ್ದು ನಿಮಗೆ ಇಷ್ಟು ವರ್ಷ ಸೇವೆ ಕೊಟ್ಟವ್ರಿಗೆ ಅಥವಾ ನಿಮ್ಮನ್ನ ಸೇಫ್ ಝೋನಲ್ಲಿ ಇಟ್ಟವರಿಗೆ, ನಿಮ್ಮ ಪ್ರಯಾಣ ಸೇಫಾಗಿ ಇಟ್ಟವರಿಗೆ ಅಥವಾ ನಿಮ್ಮ ಕೆರಿಯರಲ್ಲಿ ನಿಮಗೆ ರಕ್ಷಣೆನ ಕೊಟ್ಟವರಿಗೆ, ಯಾರು ನಿಮ್ಮನ್ನ ಟಚ್ ಮಾಡದೆ ಇರೋ ಹಾಗೆ, ಯಾರು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮನ್ನ ಈ ಒಂದು ನಿಮ್ಮ ಐಡೆಂಟಿಟಿ ಏನಿದೆ, ಜಾಬ್ ಐಡೆಂಟಿಟಿ, ಆ ಜಾಬ್ ಐಡೆಂಟಿಟಿಯಿಂದ ನಿಮ್ಮನ್ನ ಕೆಳಗಿಳಿಸದೇ ಇರೋ ಹಾಗೆ ಮಾಡಿದವರಿಗೆ ಕೃತಜ್ಞತೆ ಸಲ್ಲಿಸ್ತಿರೋ, ವಿದಾಯ ಹೇಳ್ತಿರೋ ಅಥವಾ ಏನ್ ಮಾಡ್ತಿರೋ ಗೊತ್ತಿಲ್ಲ. ಒಟ್ನಲ್ಲಿ ನಿಮ್ಮಿಂದ ಅವರಿಗೆ ಒಂದು ಗೌರವಯುತ ಸ್ವಾಭಿಮಾನದ ಒಂದು ಬೀಳ್ಕೊಡುಗೆ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ what next, ಆ ಥರದವರು ಮತ್ತೆ ಸಿಗ್ತಾರಾ ಇಲ್ವಾ? ಖಂಡಿತ ಸಿಗೋದಿಲ್ಲ ಅಂತ ಅನ್ಸುತ್ತೆ. ಸೊ ನೋಡೋಣ what next ಅಂತ. ಸೊ ನಿಮ್ಮ ಜೀವನದಲ್ಲಿ ಇದೊಂದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Very very important. ಮೊದಲನೇದು, ಎರಡನೇದು, ಮೂರನೇದು. ಆಗಲೇ ಹೇಳ್ದಂಗೆ ನಿಮ್ಮ ಇಂಟ್ಯೂಷನ್ನ ಸರಿಯಾಗಿ ಇಟ್ಕೊಳ್ಳಿ. ನಿಮ್ಮ ಥರ್ಡ್ I ಚಕ್ರ, ನಿಮ್ಮ ಸಿಕ್ಸ್ತ್ ಸೆನ್ಸ್ ಸರಿಯಾಗಿ ಗೈಡೆನ್ಸ್ ಕೊಡೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮಾತನ್ನ ನೀವು ನಂಬಿ, ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನ ನಂಬಿ, ನಿಮ್ಮ ಗಟ್ ಫೀಲಿಂಗ್ ಏನಿದೆ ಅದನ್ನ ನಂಬಿ. ಗುರಿ ಗಮನದ ಗಮನ ಎಲ್ಲ ಗುರಿಯ ಕಡೆಗೆ ಇರಲಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜೀವನಕ್ಕೆ ಇಂಪಾರ್ಟೆಂಟ್ ಯಾರಿದ್ದಾರೆ ಅವ್ರು ನಿಮ್ಮ ಜೀವನಕ್ಕೆ ಬರ್ತಾರೆ, ನಿಮ್ಮ ಜೀವನದಿಂದ ಯಾರು ಹೋಗಬೇಕು ಅವ್ರು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಕಾಗದ ಪತ್ರಗಳನ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ನ್ಯೂ ಬಿಗಿನಿಂಗ್ ಹೇಳ್ತಾ ಇದೆ. ಸೊ ನಿಮ್ಮ ಮಕ್ಕಳೆಲ್ಲ ಶಾಲೆಗೆ ಹೋಗೋಕ್ಕೆ ಶುರು ಮಾಡಬಹುದು. ಜೊತೆಗೆ ಒಂದು ರೀತಿಯ ಬದಲಾವಣೆ ನಿಮ್ಮ ಜೀವನದಲ್ಲಿ ನ್ಯೂ ಬಿಗಿನಿಂಗ್ ಶುರು ಆಗತ್ತೆ ಅನ್ನುವಂಥದ್ದು ಇದೆ. ಎರಡನೇದು ಯಾರಿದೆ, ಯಾರು ಆಯ್ಕೆ ಮಾಡಿದ್ದೀರಾ? ಸಾಕಷ್ಟು ನೆಗೆಟಿವಿಟಿ ಇದೆ, ಬಟ್ ಗಣೇಶ ಎಲ್ಲ ನೆಗೆಟಿವಿಟಿನೂ ಹೊಡೆದಾಕಿ ನಿಮಗೆ ರಕ್ಷಣೆಯನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಹೀಲಿಂಗಿನ ಅಗತ್ಯ ಇದೆ, ಹೀಲಿಂಗ್ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬನ್ನಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಗಣೇಶ ಸುಬ್ರಹ್ಮಣ್ಯ ನಿಮ್ಮ ಜೀವನಕ್ಕೆ ಒಂದು ನ್ಯೂ ಬಿಗಿನಿಂಗ್ ಬರೀತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರಿಗೂ ವಿಶೇಷವಾದಂಥ ಪೆನ್ ಏನೋ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಈ ಸತಿ ಹೆಚ್ಚಿನ ಒಂದು ಹತ್ರ ಹೋಗುವಂಥದ್ದು, ಸಾಧ್ಯತೆ ಇದೆ. ಅಗತ್ಯಕ್ಕಿಂತ ಹೆಚ್ಚಿನ ಹೀಲಿಂಗ್ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮಗೋಸ್ಕರ ಒಂದು ಹೊಸ ಅವಕಾಶ, ಒಂದು ಹೊಸ ಮನೆ, ಒಂದು ಹೊಸ ಪರಿಸರ ಕಾಯ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ನೀವು ಅಲ್ಲಿಗೆ ಧೈರ್ಯವಾಗಿ ಹೋಗಬಹುದು, ಅದೊಂದು ನ್ಯೂ ಬಿಗಿನಿಂಗ್ ಜರ್ನಿನ ಶುರು ಮಾಡಬಹುದು ಅನ್ನುವಂಥದ್ದು ಇದೆ. ಯಾರ ಕೈ ಬಿಟ್ಟರು ಭಗವಂತ ಕೈ ಬಿಡೋದಿಲ್ಲ ಅನ್ನುವಂಥದ್ದು ಇದೆ ಇಲ್ಲಿ. ಸಮಥಿಂಗ್ ಗ್ರೀನ್ ಕಲರ್ ಮತ್ತೆ ಹೆಚ್ಚು ಗ್ರೀನಿಗೆ ಏನೋ ಸಮಥಿಂಗ್ ಏನೋ ಇದೆ ಇಲ್ಲಿ. ಮೇ ಬಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಓಂ ಗಂ ಗಣಪತಯೇ ನಮಃ.